ಮಾಹಿತಿ ಕೊಡಂತದೇನಿತ್ತು? ಯಾಕೆ ಇದನ್ನ ಇಷ್ಟು ಬೇಗ ತರಾತುರಿಯಲ್ಲಿ ಆ ಒಂದು ಮೃತದೇಹನ ಬಾಡಿನ ದಫನ್ ಮಾಡಂತದ್ದು ಏನಿತ್ತು? ಇದೆಲ್ಲರ ಒಂದು ಪ್ರಶ್ನೆಗೆ ಏಪ್ರಿಲ್ 23ನೇ ತಾರೀಕು ಪ್ರತಿಯೊಬ್ಬ ಹಿಂದೂ ಬಾಂಧವರು ಕೂಡ ನಾನು ಕರೆ ಕೊಡ್ತಾ ಇದ್ದೀನಿ. ಈ ಒಂದು ಸ್ವಾತಿಯ ಹತ್ಯೆ ಏನಾಗಿದೆ, ಈ ಹತ್ಯೆಯ ರೂವಾರಿ ಆತ, ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಎರಡನೇ, ಆ ಇಡೀ ಕುಟುಂಬಕ್ಕೆ ಕೇವಲ 5 ಲಕ್ಷ ರೂಪಾಯಿ ಮಾತ್ರ ಸರ್ಕಾರ ಪರಿಹಾರ ಕೊಟ್ಟಿದ್ದಾರೆ. ನಾನು ಮಾನ್ಯ ಸಿದ್ದರಾಮಯ್ಯ ಕೇಳ್ಕೊಳಕ್ ಇಷ್ಟಪಡ್ತೀನಿ, ಇದೇ ಮುಸಲ್ಮಾನ್ ಸತ್ತೋದಂತ ಸಂದರ್ಭದಲ್ಲಿ ಕೇವಲ 5 ಲಕ್ಷ ರೂಪಾಯಿ ಪ್ರಶ್ನೆನ ಸಿದ್ದರಾಮಯ್ಯ ಕೂಡ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕೆ ಹಿಂದೂ ಹೆಣ್ಮಕ್ಳು ಯಾರು ಕೂಡ ಜೀವನ ಮಾಡ್ತಾರೆ, ಆ ಒಂದು ಮನೆಗೆ ತಕ್ಷಣ 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು. ಮೂರನೇ, ಆ ಒಂದು ಮನೆಗೆ ಸರ್ಕಾರದಿಂದ ಯಾವ್ದಾದ್ರು ತಕ್ಷಣ ಕೆಲಸ ಕೊಡ್ಬೇಕು. ಈ ಒಂದು ಹತ್ಯೆ ನನಗೆ ಇಡೀ ಪೊಲೀಸ್ ಇಲಾಖೆ ಇನ್ವಾಲ್ವ್ ಆಗೋದ್ರಿಂದ ಇದನ್ನ ಸಿಬಿಐ ವಹಿಸಬೇಕು ಅನ್ನೋಂತ ದೃಷ್ಟಿಕೋನದಲ್ಲಿ ಏಪ್ರಿಲ್ 23ನೇ ತಾರೀಕು ಕ್ರಾಂತಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಹೊಸಮನೆ ಸಿದ್ದಪ್ಪ ಸರ್ಕಲ್ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ರಾಜ್ಯದ ಅನೇಕ ಮಠಾಧೀಶರು, ಮಾನ್ಯ KS ಈಶ್ವರಪ್ಪನವರು, ಈ ರೀತಿ ಅನೇಕ ನಾಯಕರುಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರಿಗೆ 4% ಗುತ್ತಿಗೆಯಲ್ಲಿ ಮೀಸಲಾತಿ. ನಾನು ಮಾನ್ಯ ಸಿದ್ದರಾಮಯ್ಯನವರು ಕೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಹಿಂದೂಗಳು ಏನ್ ತಪ್ಪು ಮಾಡಿದ್ದಾರೆ? ಹಿಂದೂಗಳು ಯಾರು ಕೂಡ ಇವರಿಗೆ ಓಟ್ ಹಾಕಿಲ್ವಾ, ಮತ ಹಾಕಿಲ್ವಾ? ಮುಸಲ್ಮಾನರು ಮಾತ್ರ ಇವರಿಗೆ ಮತ ಹಾಕಿ ಗೆಲ್ಸ್ಕೊಟ್ಟಿದಾರ? ಇಡೀ ಹಿಂದೂ ಸಮಾಜ ಇದನ್ನ ಖಂಡಿಸ್ತೇವೆ. ಮತ್ತೆ ಕ್ರಾಂತಿವೀರ ಬ್ರಿಗೇಡ್ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು 4% ಮೀಸಲಾತಿ ಬರ್ಲಿಕ್ಕೆ ನಾವು ಬಿಡಲ್ಲ. ಇದನ್ನು ತಕ್ಷಣ ಅವರು ವಾಪಸ್ ತಗೊಬೇಕು ಅನ್ನೋಂಥ ಈ ಎರಡು ಹೋರಾಟಗಳನ್ನ ನಾವು ಏಪ್ರಿಲ್ 23ನೇ ತಾರೀಕು ಹಾವೇರಿ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಪ್ರತಿಯೊಬ್ಬ ಹಿಂದೂ ಬಾಂಧವರು ಕೂಡ ಸಹಕಾರ ಕೊಡಬೇಕು. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವ ಪಕ್ಷ ಭೇದ ಮರೆತು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಆ ಒಂದು ಕುಟುಂಬಕ್ಕೂ ಕೂಡ ನಾವು ನ್ಯಾಯ ಒದಗಿಸೋಣ. ಜೊತೆಗೆ ಈ 4% ಮೀಸಲಾತಿಯನ್ನು ಮಾಡಬೇಕು ಅಂತ ಹೊರಟಿದ್ದಾರೆ, ಅದನ್ನು ಕಿತ್ತೊಗಿಬೇಕು ಅಂತಲೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋಕೆ ಬಯಸ್ತಾ ಇದ್ದೀನಿ.
ಸರ್, ಈ ಸ್ವಾತಿ ಹತ್ಯೆಯಲ್ಲಿ ಯಾವುದಾದ್ರೂ ಸಂಘಟನೆ ಕೈವಾಡ ಇದೆಯಾ ಅಂತ ಏನಾದ್ರು ಅನುಮಾನ ಬಂದಿದೆಯಾ ನಿಮಗೆ?
100ಕ್ಕೆ 100 ಭಾಗ ಇದು ಲವ್ ಜಿಹಾದೆ. ಮುಸಲ್ಮಾನ್ ಸಂಘಟನೆ ಮುಖಾಂತರನೇ ಮುಸಲ್ಮಾನ ಯುವಕರನ್ನ ಹೆಣ್ಮಕ್ಳಿಗೆ ಬಳಸ್ಕೊಂಡು ಅವ್ರಿಗೆ ಕೊಲೆ ಮಾಡಬೇಕು ಅನ್ನೋಕ್ಕಿಂತ ಮುಂಚೆ ಅದು ಎಷ್ಟು ಮಟ್ಟಿಗೆ ಮಾನ ಕೆಡಿಸಿದ್ದಾರೆ ಅನ್ನೋದು ಆ ಮುಸಲ್ಮಾನ್ ಯುವಕರಿಗೆ ಗೊತ್ತು. ಮುಸಲ್ಮಾನ್ ಯುವಕರೇ ಇದನ್ನ ಮಾಡಿರೋದು ಅಂತ ನಾನು ಖಂಡಿತವಾಗಿ ಹೇಳಿಕ್ ಬಯಸ್ತಾ ಇದ್ದೀನಿ.
ಸರ್, ಈಗ ಈ ಪ್ರಕರಣದಲ್ಲಿ ಇಬ್ಬರು ಹಿಂದೂ ಯುವಕರು ಕೂಡ ಇದ್ದಾರಲ್ಲ.
ಹಿಂದೂ ಯುವಕರನ್ನ ಬಳಸ್ಕೊಂಡಿದ್ದಾರೆ, ಅದಕ್ಕೆ ಹೇಳ್ತಿರೋದು. ಹಿಂದೂ ಯುವಕರು ತಪ್ಪು ಮಾಡಿದ್ರೆ ಒಳ್ಳೇದು, ಮುಸಲ್ಮಾನರು ಯುವಕರು ಮಾಡಿದ್ರೆ ತಪ್ಪು ಅಂತ ನಾನು ಹೇಳ್ತಿಲ್ಲ. ಇದು CBI ವಹಿಸ್ಬೇಕು. ಇದರಲ್ಲಿ ಯಾರ್ಯಾರು ದೋಷಿಗಳಿದ್ದಾರೆ ಖಂಡಿತ ಅವರೆಲ್ಲರೂ ಕೂಡ ಗಲ್ ಶಿಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ.
ಹಿಂದೂ ಬೆಂಬಲಿತ ಲವ್ ಜಿಹಾದ್ ಅಂತೀರ ಸರ್?
ಹಿಂದೂ ಬೆಂಬಲ ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲ ಹುಡುಗರಿಗೆ.
ಮತ್ತೆ ಇವ್ರಿಬ್ಬರ
ಎಲ್ಲ ಆದ ನಂತರ ಅವ್ರಿಗೆ ಕರ್ಸ್ಕೊಂಡಿರೋದು.
ಅಲ್ಲ, ಮೂರು ಜನ ಫ್ರೆಂಡ್ಸ್ ಅಂತ.
ಮೂರು ಜನ ಅವ್ರ ಮಾನಹಾನಿ ಅದಕ್ಕೆ ನಾನು ಹೇಳ್ತಿರೋದು, ಇದನ್ನ CBIಗೆ ವಹಿಸಿ ಯಾರು ಇದನ್ನ ಮಾಡಿದ್ರೆ ತಪ್ಪಿತಸ್ಥರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಗಲ್ ಶಿಕ್ಷೆ ಆಗಲಿ. ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಿರೋದು ಇದು ಲವ್ ಜಿಹಾದ್. ಹಾಗಾಗಿ ಇದನ್ನು CBI ವಹಿಸಬೇಕು ಅಂತ ನಾವು ಕ್ರಾಂತಿವೀರ ಬ್ರಿಗೇಡಿಂದ ನಾವು ಕೇಳ್ತೇವೆ.
ಸರ್, ಸ್ವಾತಿನ ಬಳಸ್ಕೊಂಡ್ರು ಅಂತಂದ್ರೆ ರೇಪ್ ಏನಾರ ಆಗಿದೆ ನಿಮ್ಗೆ ಗೊತ್ತಾಗಿಲ್ಲ? ಸ್ವಾತಿ.
CBI enquiry ಆಗಲಿ, ಎಂಕ್ವೈರಿ ಆಗಲಿ.
ಸರ್, ಈ ಪ್ರಕರಣದಲ್ಲಿ ಸ್ವಲ್ಪ ದಿನ ಆದಮೇಲೆ ಆರೋಪಿಗಳಿಗೆ ಫೋನ್ ಕೊಟ್ಟಿದ್ದಾರೆ ಅನ್ನೋದನ್ನ ಆರೋಪವನ್ನು ಅವ್ರ ಪೋಷಕರು ಮಾಡಿದ್ರು. ಆ ಬಳಿಕವಾಗಿ ಅಧಿಕಾರಿಗಳನ್ನು ಕೂಡ, ಕೆಲ ಅಧಿಕಾರಿಗಳನ್ನ ಪೊಲೀಸವರು ಸಸ್ಪೆಂಡ್ ಮಾಡಿದ್ದಾರೆ. ಅನುಮಾನ ಇದೆಯಾ ಸರ್ ಇನ್ನೂ ಕೂಡ?
ನಾನು ಅದಕ್ಕೆ ಹೇಳ್ತಾರೆ ಸರ್, ಈಗ ಮೃತದೇಹನ ಆ ಒಂದು ಕುಟುಂಬಕ್ಕೆ ಹೇಳ್ದಲ್ಲೇ ಯಾಕೆ ಉಣಿದ್ರು? ಅಷ್ಟೊಂದು ಅಂಥ ಅರ್ಜೆಂಟ್ ಏನಿತ್ತು? 8ನೇ ತಾರೀಕೆ ಇವ್ರಿಗೆ ಯಾಕೆ ಫೋನ್ ಮಾಡಬೇಕಿತ್ತು? ಬಾಡಿ ಇದ್ದಂಥ ಸಂದರ್ಭದಲ್ಲಿ ಅವ್ರು ಅದನ್ನು ಹೇಳ್ಬೋದಿತ್ತಲ್ಲ.
ಪೊಲೀಸರು ಸರ್, ಡಿಕಂಪೋಸ್ ಆಗಿತ್ತು ಅಂತ ಪೊಲೀಸರು ಹೇಳ್ತಾರೆ ಆ ಟೈಮಲ್ಲಿ.
ಈಗ 8 ದಿನ, 10 ದಿನ, 15 ದಿನ, 20 ದಿನಗಟ್ಟಲೆ ಬಾಡಿಗಳು ಇಟ್ಕೊಂತಾರೆ.
ಅಲ್ಲ, ಆ ಥರ ಸೌಲಭ್ಯ ನಮ್ಮ ದುರದೃಷ್ಟಕ್ಕೆ ಹಾವೇರಿಯಲ್ಲಿ ಇಲ್ಲ ಅಂತಾರೆ ಅವರು.
ಅದ್ರ ಬಗ್ಗೆ ನಾನೀಗ ಚರ್ಚೆ ಮಾಡೋಕೆ ಹೋಗಲ್ಲ. ಹಾವೇರಿ ಬಗ್ಗೆ ನಾನು ಹೇಳ್ತಿರೋದು, ಏನೇ ಆದ್ರೂ ಕೂಡ ಆ ಕುಟುಂಬಕ್ಕೆ ಹಿರೇಕೆರೂರು ತುಂಬ ದೂರ ಇಲ್ಲ, 15-20 ನಿಮಿಷಕ್ಕೆ ಬರ್ಬೋದಿತ್ತು.
ಅಲ್ಲ, ಮಾಡ್ಲೇಬೇಕು ಸರ್ ಚರ್ಚೆ ಅದು.
ಏನು ಅಷ್ಟು ತರಾತುರಿ ಏನಿತ್ತು? ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಬ್ಬರದ್ದು ಕೂಡ ವೈಫಲ್ಯ ಇದೆ. ಆಗ ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಇದನ್ನ CBI ತನಿಖೆಗೆ ವಹಿಸಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಹಿಂದೂ ಹೆಣ್ಮಕ್ಳು ಅಂತಿದ್ದಂಗೆನೆ ಇವ್ರನ್ನ ಯಾವ ರೀತಿ ಬಳಸ್ಕೊಬೇಕು ಅನ್ನೋದು ಪೂರ್ವ ನಿರ್ಧಾರಿತವಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಒಂದು ರೀತಿಯಾದಂಥ ಲವ್ ಜಿಹಾದ್ ಆಗ್ತಿರೋದ್ರಿಂದ ರಾಜ್ಯ ಸರ್ಕಾರ ಇದನ್ನ ತಕ್ಷಣ ನಿಲ್ಲಿಸೋ ದೃಷ್ಟಿಯಲ್ಲಿ ಏನೇನು ಕ್ರಮ ಕೈಗೊಳ್ಳಬೇಕು ಅದನ್ನೆಲ್ಲ ಕೈಗೊಳ್ಳಬೇಕು ಅಂತಾನೆ ಈ ಒಂದು ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ.
ಎಲ್ಲ ಜಿಲ್ಲೆಯಲ್ಲಿ ಮುಸ್ಲಿಂ ಮಹಿಳೆ ಎರಡನೇ ಬಾರಿ ಅತ್ಯಾಚಾರ ಆಗಿರುವಂಥದ್ದು ಮಾಹಿತಿ ಈಗ ನಿನ್ನೆ ಸುದ್ದಿ ಆಗಿರೋದು.
ಇಲ್ಲ,
ಇದ್ರ ಬಗ್ಗೆ ತಾವು ಯಾಕೆ ಧ್ವನಿ ಎತ್ತಲ್ಲ ಅಂತ? ಬರೀ ಕೇವಲ ಹಿಂದೂ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನೋಡಿ, ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಮಾತ್ರ ಹೆಣ್ಮಕ್ಳು ಅಂತ ನಾವು ತಾಯಿ ಅಂತ ಹೇಳೋದು. ಅದು ಮುಸ್ಲಿಂ ಹೆಣ್ಮಗಳಿರ್ಬೋದು, ಹಿಂದೂ ಹೆಣ್ಮಗಳಿರ್ಬೋದು, ಯಾವುದೇ ಹೆಣ್ಮಗಳಿಗೂ ಕೂಡ ತೊಂದರೆ ಆದಂಥ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿಸ್ತೀವಿನ. ಅವಳು ಮುಸ್ಲಿಂ ಹೆಣ್ಮಗಳು ಆಗಾಗ ಆಗಲಿ ಅಂತ ನಾವು ಯಾರು ಕೂಡ ಹಿಂದೂಗಳು ನಾವು ಯಾವುದು ಕೂಡ ನಾವು ಹೇಳಲಿಕ್ಕೆ ಬಯಸಲ್ಲ. ಆ ಹೆಣ್ಮಗಳಿಗೂ ಕೂಡ ನ್ಯಾಯ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ.
ನಿನ್ನೆ ನಿಮ್ಮ ಬಿಜೆಪಿ ಮಾಜಿ ಶಾಸಕರೊಬ್ಬರು ಭೇಟಿ ನೀಡಿ ಬಂದಿದ್ದಾರೆ. ತಾವು ಏನಾದರೂ ಭೇಟಿ ನೀಡ್ತೀರಾ ಮಹಿಳೆಗೆ?
ನಂಗೆ ಈಗ ಮಾಹಿತಿ ಇದೆ, ನಾವು 23ನೇ ತಾರೀಕು ಖಂಡಿತ ಹೋಗ್ತೀವಿ.
ಸಾಂತ್ವನ ಏನಾದರೂ ಹೇಳ್ತೀರಾ?
ಅವರು ಈಗ ಜನಾಕ್ರೋಶ.
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಯಶಸ್ಸು ನಮ್ಮೆಲ್ಲರೂ ಕೂಡ ತುಂಬ ಸಂತೋಷ ಕೊಟ್ಟಿತ್ತು. ಹೈಕಮಾಂಡ್ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳ್ತು ಇದನ್ನು ತಕ್ಷಣ ನಿಲ್ಲಿಸ್ಬೇಕಪ್ಪ ಅಂತಂದು ನಾವು ತಕ್ಷಣ ಅದನ್ನು ಆ ಸಂದರ್ಭದಲ್ಲಿ ನಿಲ್ಲಿಸಿದ್ವಿ. ಆದರೆ ಈಗ ಕ್ರಾಂತಿವೀರ ಬ್ರಿಗೇಡನ್ನು ನಾವು ಪ್ರಾರಂಭ ಮಾಡೋದು ಇದು ರಾಜಕೀಯ ಏತರವಾದಂಥ ಸಂಘಟನೆ. ಇದಕ್ಕೂ BJPಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇಲ್ಲಿ ನೀವು ವೇದಿಕೆ ಮೇಲೆ ಕೂತಿರೋ ನೋಡ್ಬೋದು, ಕಾಂಗ್ರೆಸ್ನವ್ರು ಇದ್ದಾರೆ, JDSನವ್ರು ಇದ್ದಾರೆ, BJPಯವ್ರು ಇದ್ದಾರೆ, ಎಲ್ಲರೂ ಕೂಡ ಸೇರ್ಕೊಂಡು ನಾವು ಹಿಂದೂ ಸಮಾಜಕ್ಕೆ ಆದಂಥ ಅನ್ಯಾಯನ ನಾವು ಖಂಡಿಸೋಕ್ಕೋಸ್ಕರ ನಾವು ಇಡೀ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದಕ್ಕೂ ಕೂಡ BJPಗೂ ಟಕ್ಕರ್ ಕೊಡೋಂಥ ವ್ಯವಸ್ಥೆ ಏನಿಲ್ಲ. ಅವರು ಪ್ರತಿಭಟನೆಗಳು ಮಾಡಲಿ, ನಾವು ಕೂಡ ಪ್ರತಿಭಟನೆ ಮಾಡ್ತಾ ಹೋಗ್ತೀವಿ.
ಇದರಲ್ಲಿ ಬಿಜೆಪಿ ಅವರು ಭಾಗವಹಿಸ್ತಾರೆ ಸರ್. ಬಿಜೆಪಿ ಮುಖಂಡರುಗಳು ಲೀಡರ್ಗಳು ಅಲ್ಲ, ಇಲ್ಲಿ ಲೋಕಲ್ ಆಗಿ ಈಗ
ಇದರಲ್ಲಿ BJP ಮುಖಂಡರು ಇದ್ದಾರೆ, ನಾನು ಅದೇ ಹೇಳ್ತಾ ಇದ್ದೀನಿ. ಇವರೆಲ್ಲ ಲೋಕಲ್ಲೇ BJP ಇದ್ದಾರೆ, ಕಾಂಗ್ರೆಸ್ನವ್ರು ಇದ್ದಾರೆ, JDSನವ್ರು ಇದ್ದಾರೆ, ತಾಲೂಕ್ ಪಂಚಾಯತ್ ಮೆಂಬರ್ ಇದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದಾರೆ, ಎಲ್ಲರೂ ಇದ್ದಾರೆ.
ಮಾಜಿ ಶಾಸಕರು
ಹಿಂದೂಗಳು ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬರನ್ನು ಕೂಡ ಇದಕ್ಕೆ ಪಾಲ್ಗೊಳ್ಬೇಕು ಅಂತ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
2024 ಚುನಾವಣೆಯ ಸಂದರ್ಭದಲ್ಲಿ ಹಾವೇರಿ ಟಿಕೆಟ್ ಏನು ಮಿಸ್ ಆಗಿತ್ತು ತಮಗೆ. ಅದಾದ ಬಳಿಕ ತಂದೆಯವರ ಉಚ್ಚಾಟನೆ ಕೂಡ ಆಯಿತು. ಎಲ್ಲ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈಗ ಬೊಮ್ಮಾಯಿಯವರು ಇದ್ದಾರೆ ಸಂಸದರು. ನೆಕ್ಸ್ಟ್ ಅವ್ರ ಚುನಾವಣೆಗೆ ಇಲ್ಲಿ ಸ್ಪರ್ಧೆ ಮಾಡದೇ ಇದ್ದರೆ ವಯಸ್ಸಿನ ಕಾರಣವೋ ಇನ್ನೇನೋ ಕಾರಣದಿಂದಾಗಿ ಮತ್ತೆ ಇಲ್ಲಿ ತಮಗೆ ಅವಕಾಶ ಸಿಗಬಹುದು ಅನ್ನುವಂಥ ನಿರೀಕ್ಷೆಗಳ ಹಿನ್ನೆಲೆಯಲ್ಲಿ ಹಾವೇರಿಯನ್ನ ಕೇಂದ್ರ ಭಾಗ ಮಾಡ್ಕೊಂಡಿದ್ದೀರಾ?
ಬಸವನ ಬಾಗೇವಾಡಿಯಲ್ಲಿ ನಮ್ಮ ಕ್ರಾಂತಿವೀರ ಬ್ರಿಗೇಡಿನ 1200ಕ್ಕೂ ಹೆಚ್ಚು ಮಠಾಧೀಶರ ಪಾದಪೂಜೆ ಮುಖಾಂತರ ನಾವು ಪ್ರಾರಂಭ ಮಾಡಿದ್ವಿ. ಹಂಗಂತೇಳಿ ಕಾಂತೇಶ್ ಆಗಲಿ ಈಶ್ವರಪ್ಪ ಆಗಲಿ ಬಸವನ ಬಾಗೇವಾಡಿ ಕಂಟೆಸ್ಟ್ ಮಾಡ್ತಾರೆ ಅಂತನಾ? ಸ್ವಾತಿ ಯಾವ ಜಿಲ್ಲೆಯವರು?
ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆಯವರು. ಆ ಒಂದು ಜಿಲ್ಲೆಗೆ ನಾವು ಉತ್ತರ ಕೊಡಬೇಕು, ಪರಿಹಾರ ಕೊಡಬೇಕು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಬಂದಿದ್ದೀನಿ. ಮೂರನೇದು, ನನ್ನ ಹಣೆಯಲ್ಲಿ ಏನು ಬರ್ದಿದ್ದೀನಿ ನನಗೆ ಇನ್ನೂ ಗೊತ್ತಿಲ್ಲ. ಶಿವಮೊಗ್ಗನೋ ಹಾವೇರಿನೋ ಬಸವನ ಬಾಗೇವಾಡಿನೋ ಯಾವುದು ಅಂತ ಇನ್ನೂ ಗೊತ್ತಿಲ್ಲ. ಅದು ಭಗವಂತ ಏನು ನಿಶ್ಚಯ ಮಾಡ್ತಾನೋ ಆ ಸಂದರ್ಭದಲ್ಲಿ ನೋಡ್ತೀನಿ.
ಸರ್, ಯತ್ನಾಳ್ ಅವರ ಉಚ್ಚಾಟನೆ ಬಗ್ಗೆ ಏನು?
ಭಾರತೀಯ ಜನತಾ ಪಕ್ಷದಲ್ಲಿ ಪ್ರಬಲವಾಗಿ ಹಿಂದೂಗಳು ಯಾರು ಹೋರಾಟ ಮಾಡ್ತಿದ್ದಾರೆ ಅವರನ್ನ ಸೈಡ್ಲೈನ್ ಮಾಡೋಂಥದ್ದಿರ್ಬೋದು, ಪಕ್ಷದಿಂದ ಉಚ್ಚಾಟನೆ ಮಾಡ್ತಿದ್ರೆ ಇದೇನು ಮೊದಲೇದಲ್ಲ. ನಮ್ಮ ಪಕ್ಷಕ್ಕೆ ಇದು ಒಳ್ಳೇದಲ್ಲ ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ. ಆದಷ್ಟು ಬೇಗ ಅವರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಒಳಗಡೆ ಬರ್ತಾರೆ. ಜೊತೆಗೆ ನನ್ನ ತಂದೆನೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಆದಷ್ಟು ಬೇಗ ಬರ್ತಾರೆ ಅನ್ನೋಂಥ ಒಂದು ನಿರೀಕ್ಷೆ ನಾವೆಲ್ಲರೂ ಕೂಡ ಇದ್ದೀವಿ.
ಅಲ್ಲ, ಪ್ರಬಲ ಹಿಂದುತ್ವವಾದಿಗಳನ್ನೇ ಹೊರಗೆ ಹಾಕ್ಬೇಕು ಅಂತೇಳಿ ಯಾವುದು ಕೈ ಕಾಣದ ಕೈ ಯಾವುದು ಅದು?
ಕಾಣದ ಕೈ ಅಂತ ಹೇಳಕ್ ಬರಲ್ಲ, ಅದೇ ಯಾಕೆ ಹೈಕಮಾಂಡ್ ಅದ್ರ ಬಗ್ಗೆ ಇನ್ನೂ ಗಮನಿಸ್ತಿಲ್ಲ ಅಂತ ಗೊತ್ತಿಲ್ಲ. ಆದರೆ ಎಲ್ಲ ಹಿಂದುತ್ವವಾದಿಗಳನ್ನ ಸೈಡ್ಲೈನ್ ಮಾಡೋಂಥ ವ್ಯವಸ್ಥೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ, ವ್ಯವಸ್ಥಿತವಾಗಿ ಆಗ್ತಾ ಇದೆ.
ವ್ಯವಸ್ಥಿತವಾಗಿ ನಡೀತಾ ಇದೆ ಸರ್.
ಅಲ್ಲ, ಕೇಂದ್ರದಿಂದ ನೀವು ಉತ್ತರ ಪಡ್ಕೊಂಡ್ರೆ ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಸೈಡ್ಲೈನ್ ಮಾಡ್ತಾ ಇದ್ದಾರೆ ಅನ್ನೋ?
ಅದಕ್ಕಿನ್ನೂ ಉತ್ತರ ಅದೇ ಹೇಳ್ತೀನಲ್ಲ, ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಇರ್ಬೋದು, ಕೆ.ಎಸ್. ಈಶ್ವರಪ್ಪನವ್ರು ಇರ್ಬೋದು, ಅನಂತಕುಮಾರ್ ಹೆಗಡೆ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಸಿ.ಟಿ. ರವಿಯವ್ರು ಇರ್ಬೋದು, ಎಲ್ಲ ಹಿಂದುತ್ವವಾದಿಗಳನ್ನ ಸೈಡ್ಲೈನ್ ಮಾಡೋಂಥ ವ್ಯವಸ್ಥಿತವಾದಂಥ ಪಿತೂರಿ ಆಗ್ತಾ ಇದೆ. ಇದು ಯಾವುದೋ ಒಂದು ಜಾತಿಗೆ ಸೀಮಿತವಾದಂಥ ಪಕ್ಷ ಅಲ್ಲ, ಇಡೀ ಇಡೀ ಹಿಂದೂ ಸಮಾಜದ ಪಕ್ಷ ಭಾರತೀಯ ಜನತಾ ಪಕ್ಷ ಆಗಬೇಕು ಅಂತ ನಮ್ಮೆಲ್ಲರೂ ಕೂಡ ಅನ್ಸಿರೋದ್ರಿಂದ ಆದಷ್ಟು ಬೇಗ ಹೈಕಮಾಂಡ್ ಇದ್ರ ಬಗ್ಗೆ ಗಮನ ಹರಿಸತ್ತೆ ಅಂತ ನನಗೆ ಅನಿಸ್ತಾ ಇದೆ.
ಅಲ್ಲ, ನೀವೆಲ್ಲ ಹೊರಗೆ ಹೋಗಿರೋದು ಪಕ್ಷಕ್ಕೆ ಹಿನ್ನಡೆ
ಅಂದ್ರೆ ನಿಮಗೆ ಅನಿಸ್ತಾ ಇದೆ ಬಿಜೆಪಿ ಒಂದು ಸಮುದಾಯದ ಪಕ್ಷ ಮಾತ್ರ ರಾಜಕೀಯ ಇದು ಮಾಡ್ತಾ ಇದೆ.
ಈಗಿನ ಲೆಕ್ಕದ ಪ್ರಕಾರ ಒಂದು ಸಮುದಾಯಕ್ಕೆ ಮಾತ್ರ ಭಾರತೀಯ ಜನತಾ ಪಕ್ಷ ಸೀಮಿತ ಆಗ್ತಾ ಇದೆಯೇನೋ ಅನ್ನೋಂಥ ಅನುಮಾನ ನಮಗಿದೆ.
ಯಾವ ಸಮುದಾಯ ಸರ್?
ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಚುನಾವಣೆಗಳು ನಡೆದಂಥ ಸಂದರ್ಭ.
ಸರ್. ಈಗ ಯತ್ನಾಳು ನೀವೆಲ್ಲ ಹೊರಗೆ ಬಂದಿರೋದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಾ ಆಗಲ್ಲ?
100ಕ್ಕೆ 100 ಡ್ಯಾಮೇಜ್ ಆಗುತ್ತೆ, ಖಂಡಿತವಾಗಿ ಡ್ಯಾಮೇಜ್ ಆಗುತ್ತೆ.
ಇದು ಯಾಕೆ ಹೈಕಮಾಂಡಿಗೆ ಗೊತ್ತಾಗ್ತಿಲ್ಲ?
ನಮೋ ಬ್ರಿಗೇಡ್, ನಮೋ ಆ್ಯಪ್ ಅನ್ನಂಥ ಒಂದೇ ಒಂದು ಆ್ಯಪಲ್ಲಿ ನಾನು ನೋಡ್ದಂಗೆ ಅವರು ಉಚ್ಚಾಟನೆ ಆದ ಮಾರನೇ ದಿನ ಸುಮಾರು ಕರ್ನಾಟಕದಿಂದನೇ 10 ಲಕ್ಷಕ್ಕೂ ಹೆಚ್ಚು ಜನ ಆ ಒಂದು ನಮೋ ಆ್ಯಪನ್ನು ಅನ್ಫಾಲೋ ಮಾಡಿದ್ದು ನಾನು ನೋಡಿದ್ದೀನಿ. ಅಂದರೆ ಇದನ್ನು ಹೈಕಮಾಂಡ್ ಕೂಡ ಗಮನಿಸ್ತಾ ಇದೆ ಅಂತ ನನಗೆ ಕೂಡ ಅನಿಸ್ತಾ ಇದೆ.
ಈ ರಾಜ್ಯಾಧ್ಯಕ್ಷರ ಬದಲಾವಣೆಯ ಒಂದು ಕೂಗು, ಅದಕ್ಕೆ ನಿಮ್ಮ.
ನಂಗೆ ಗೊತ್ತಿಲ್ಲ.
ಜಾತಿ ಗಣತಿ ವರದಿಯಲ್ಲಿ ಕುರುಬರ ಸಮುದಾಯ ಸಂಖ್ಯೆಯನ್ನು 40 ಲಕ್ಷ ಹಿಂಗೆ ಸಮಥಿಂಗ್ ತೋರಿಸಿದ್ದಾರೆ ಸೋರಿಕೆ ವರದಿಯಲ್ಲಿ. ನಿಮ್ಗೇನ್ ಅನ್ಸುತ್ತೆ ಸರ್ ಇದು ಈ ಗಣತಿ ವರದಿ 10 ವರ್ಷದಿಂದ ಈಗ ಇಂಪ್ಲಿಮೆಂಟ್ ಮಾಡಿ?
ಅನೇಕ ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡ್ಕೊತಾನೆ ಬಂತು, ಜಾತಿ ಗಣತಿ ವರದಿ ತಕ್ಷಣ ಅದನ್ನು ಅನುಷ್ಠಾನಗೊಳಿಸಿ ಅಂತ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ಮಂಡಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತ ಬಯಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಬರೀ ಮಂಡಿಸಿದ್ರೆ ಮಾತ್ರ ಸಾಲದು, ಅದನ್ನು ಅನುಮೋದನೆ ಮಾಡಿ ಅದನ್ನು ಜಾರಿಗೆ ತರಬೇಕು ಅಂತ ಅನೇಕ ವರ್ಷಗಳಿಂದ ಇಡೀ ಸಮಾಜ ನಾವೆಲ್ಲರೂ ಕೂಡ ಅದನ್ನು ಬಯಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಅದು ಮನಸ್ಸು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳಕ್ಕೆ ಬಯಸ್ತೇನೆ.
ಅಲ್ಲ, ಆ ಸಂಖ್ಯೆ ಸರಿ ಇದೆಯಾ ಅಥವಾ ಇನ್ನೂ
ಸರ್, ಈಗ ಈ
ಈಗ ಆರ್ಥಿಕ ಸಾಮಾಜಿಕ ಗಣತಿ ಅಂತ ಹೇಳ್ತಾರೆ ಅವರು.
ಹೆಚ್ಚಾಗ್ಬೋದಾಗಿತ್ತ?
ಆರ್ಥಿಕ ಸಾಮಾಜಿಕ ಸ್ಥಾನಮಾನಗಳು 10 ವರ್ಷದ ನಂತರ ಆಯಾ ಜಾತಿಗಳು ಸಮುದಾಯಗಳ ಸ್ಥಾನಮಾನಗಳು ಬೇರೆ.